ಅಡ್ವೆಂಚರ್ ಬೈಕ್ ಲವರ್ಸಿಗೆಲ್ಲ ಗುಡ್ ನ್ಯೂಸ್ ಗುರು. ಏನಪ್ಪ ಅಂದರೆ K T M three ninety ಅಡ್ವೆಂಚರ್ನ ಹೊಸ ಲುಕ್ಕಲ್ಲಿ ಬಿಡ್ತಾ ಇದ್ದಾರೆ. ಅದ್ರ ಜೊತೆಗೆ ಹೊಸ ಬೈಕ್ನು ಒಂದು ಬಿಡ್ತಾ ಇದ್ದಾರೆ ಅಡ್ವೆಂಚರ್ ತ್ರೀ ನೈಂಟಿಯಲ್ಲಿ. ಯಾವುದಪ್ಪ ಅಂದರೆ ಎಂಡ್ಯೂರೋ ಆರ್ ಅಂತ ಹೇಳಿ. ಅದು ತ್ರೀ ನೈಂಟಿ ಸಿ ಸಿನೇ. ಲುಕ್ಕಿಂಗ್ ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲ ಚೇಂಜ್ ಇದೆ. ಸಖತ್ ಪ್ರಾಪರ್ ಅಡ್ವೆಂಚರು ಅಂದರೆ ಅಡ್ವೆಂಚರ್ ಗುರು. ಈ ನೋಡಿರ್ಬೋದು ನೀವು ವಿಡಿಯೋಸಲ್ಲಿ, ಗುಡ್ಡ ಎಲ್ಲ ಹತ್ತಿಸ್ತಾರಲ್ಲ, ಆ ಥರ ಲುಕ್ ಇದೆ, ಸೂಪರ್ ಆಗಿದೆ. ಇದು ಮೊದಲು ಇಂಡಿಯಾದಲ್ಲಂತೂ ಬಂದಿರಲಿಲ್ಲ. ಎರಡು ಗಾಡಿಲೂ ಆಲ್ಮೋಸ್ಟ್ ಸೇಮು, ಡಿಸ್ಪ್ಲೇ ಮಾತ್ರ ಸ್ವಲ್ಪ ಚೇಂಜಸ್ ಇದೆ. ಎಂಡ್ಯೂರೋ ಆರ್ ಬಂದ್ಬಿಟ್ಟು ಸಣ್ಣ ಇದೆ, ಅಡ್ವೆಂಚರ್ ಎಸ್ ಬಂದ್ಬಿಟ್ಟು display five inch T F T display ಕೊಟ್ಟಿದ್ದಾರೆ. ಮುಂಚೆನೂ ಅಡ್ವೆಂಚರ್ ಎಸ್ ಬರ್ತಿತ್ತು. ಸೊ ಅದನ್ನೇ ಸ್ವಲ್ಪ ಮಾಡಿಫಿಕೇಶನ್ ಮಾಡಿ ಫ್ರಂಟ್ ಫೇಸ್ ಎಲ್ಲ ಚೇಂಜ್ ಮಾಡಿ ಹೊಸ ಲುಕ್ಕಲ್ಲಿ ಬಿಡ್ತಾ ಇದ್ದಾರೆ. ಯಾವ್ದಾದಪ್ಪ ನೋಡೋಣ ಅಂದರೆ ವೇರಿಯಂಟ್ಸ್ ಬಂದ್ಬಿಟ್ಟು ಎರಡು ಕೊಡ್ತಾ ಇದ್ದಾರೆ. ಒಂದು ಎಂಡ್ಯೂರೋ ಆರ್ ಅಂತ ಹೇಳಿ ಮತ್ತು ಅಡ್ವೆಂಚರ್ ಎಸ್ ಅಂತೇಳಿ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಎಂಡ್ಯೂರೋ ಆರು, ಇದು ಬಂದ್ಬಿಟ್ಟು ಅಡ್ವೆಂಚರ್ ಎಸ್. ಇದು ಮುಂಚೆಯಿಂದನೂ ಬರ್ತಿತ್ತು. ಸೊ ಇದ್ರದ್ದು ಲುಕ್ ಪಕ್ಕೆಲ್ಲ ಚೇಂಜ್ ಮಾಡಿ ಇವಾಗ ಬಿಡ್ತಾ ಇದ್ದಾರೆ. ಮತ್ತು five inch T F display ಸಿಗುತ್ತೆ ಇದರಲ್ಲಿ ನಿಮಗೆ. ಅದರಲ್ಲಿ ಬಂದ್ಬಿಟ್ಟು ಸ್ಮಾಲ್ ಡಿಸ್ಪ್ಲೇ ಸಿಗುತ್ತೆ. ಅದೇ new look headlight, three ninety C C liquid cooled engine, forty six horse power ಇದ್ರೆ thirty nine N M torque ಸಿಗುತ್ತೆ ಎರಡು ಬೈಕಲ್ಲೂ ಸಹ ನಿಮಗೆ. ಇಂಜಿನ್ ಗಾರ್ಡ್ ಮೆಟಲ್ ಸಿಗುತ್ತೆ ಎರಡು ಬೈಕಲ್ಲೂ ಸಹ ನಿಮಗೆ. ಅಂಡರ್ ಬೆಲ್ಲಿ ಎಕ್ಸಾಸ್ಟ್ ಸಿಗುತ್ತೆ. ಲುಕ್ಕಿಂಗ್ ಮಾತ್ರ ಸೂಪರ್ ಆಗಿರುತ್ತೆ. ಅದರಿಂದ ಮತ್ತೆ ನೋಡೋದ್ರೆ ಸೀಟ್ ಹೈಟ್ ಬಂದ್ಬಿಟ್ಟು eight eighty five M M ಅಂತ ಹೇಳಿದ್ದಾರೆ. ಅಡ್ಜಸ್ಟೇಬಲ್ ಮಾಡ್ಕೋಬಹುದು ಅಂತಾನು ಹೇಳಿದ್ದಾರೆ. ನೋಡ್ಬೇಕು, ಅದು ಗಾಡಿ ಇಂಡಿಯಾದಲ್ಲಿ ಲಾಂಚ್ ಆದಮೇಲೆ ಅದೆಲ್ಲ ಚೆಕ್ಔಟ್ ಮಾಡ್ಬೋದು ಶೋರೂಮಲ್ಲಿ. ಜನವರಿಗೆ ಲಾಂಚ್ ಆಗ್ತಾ ಇದೆ. ಆಲ್ಮೋಸ್ಟ್ ಆಲ್ರೆಡಿ ಬುಕ್ಕಿಂಗ್ಸ್ ಎಲ್ಲ ಅನ್ಅಫಿಷಿಯಲಿ ಬುಕ್ಕಿಂಗ್ಸ್ ಎಲ್ಲ ನಡೀತಾ ಇದೆ ಅಂತೆ. ಅದು ಯಾವ್ದ್ರಲ್ಲಿ ನಡೀತಿದೆ ಏನೋ ಅನ್ನೋದು ಗೊತ್ತಿಲ್ಲ. ಸೊ ಜನವರಿ ಟ್ವೆಂಟಿ ಟ್ವೆಂಟಿ ಫೈವ್ ಅಂತೂ ಲಾಂಚ್ ಆಗೋದು ಪಕ್ಕ ಆಗಿದೆ ಇದು. ಡ್ಯೂಯಲ್ ಪರ್ಪಸ್ ಟೈರ್ ಸಹ ಕೊಡ್ತಾ ಇದ್ದಾರೆ ನಿಮ್ಗೆ ಇದರಲ್ಲಿ. ಫ್ರಂಟ್ ಅಡ್ಜಸ್ಟೇಬಲ್ ಸಸ್ಪೆನ್ಷನ್ ಸಿಗುತ್ತೆ, ಬ್ಯಾಕ್ ಸೈಡ್ದು ಅಡ್ಜಸ್ಟೇಬಲ್ ಇದೆ. ಮತ್ತೆ ಸ್ವಿಚೇಬಲ್ ಎ ಬಿ ಎಸ್ ಸಿಗುತ್ತೆ ಇದರಲ್ಲಿ ನಿಮಗೆ. ಸ್ವಿಚೇಬಲ್ ಎ ಬಿ ಎಸ್ ಸಿಗೋದ್ರಿಂದ ನೀವು ಆಫ್ ರೋಡಿಂಗ್ ಎಲ್ಲ ಮಸ್ತಾಗಿ ಮಾಡ್ಬೋದು. ಮತ್ತೆ ಅದು ಸ್ವಿಚೇಬಲ್ ಎ ಬಿ ಎಸ್ ಹೆಂಗಂದ್ರೆ ಡೈರೆಕ್ಟ್ ಬಟನ್ನೇ ಕೊಟ್ಟಿದ್ದಾರೆ ಅವರು. ನೀವು ಡಿಸ್ಪ್ಲೇ ಒಳಗಡೆ ಎಲ್ಲ ಹೋಗಿ ಇದು ಮಾಡ್ಕೋಬೇಕು ಅಂತ ಏನಿಲ್ಲ, ಅದೊಂದು ಸೂಪರ್ ಆಗಿದೆ. ಕ್ರೂಸ್ ಕಂಟ್ರೋಲ್ ಲಾಂಗ್ ರೈಡ್ ಮಾಡೋರಿಗೆಲ್ಲ ಇದು ಬೇಕೇ ಬೇಕು ಕ್ರೂಸ್ ಕಂಟ್ರೋಲ್. ಯಾಕಂದ್ರೆ ಎಕ್ಸ್ಲೇಟರ್ ಹಿಡಿದು ಹಿಡಿದು ಕೈ ನೋವಾಗಿರುತ್ತೆ. ಕ್ರೂಸ್ ಕಂಟ್ರೋಲ್ ಹಾಕಿಬಿಟ್ರೆ ಗಾಡಿ ತನ್ನ ಪಾಡಿಗೆ ತಾನು ಹೋಗ್ತಾ ಇರುತ್ತೆ. ಸೊ ಕ್ರೂಸ್ ಕಂಟ್ರೋಲು ಕೊಡ್ತಾ ಇದ್ದಾರೆ, ಜೊತೆಗೆ ರೈಡಿಂಗ್ ಮೋಡ್ಸ್ ಅಂತೂ ಕೊಟ್ಟೆ ಕೊಡ್ತಾರೆ ಇದರಲ್ಲಿ. ಪ್ರೈಸ್ ನೋಡೋದಾದ್ರೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಆಗಬಹುದು. ಸೊ ಇದರಲ್ಲಿ ಇಷ್ಟೆಲ್ಲ ಅಪ್ಡೇಟ್ಸ್ ಇದೆ. ಜನವರಿ ಟ್ವೆಂಟಿ ಟ್ವೆಂಟಿ ಫೈವ್ ಲಾಂಚ್ ಆಗೋದು ಆಲ್ರೆಡಿ ಕನ್ಫರ್ಮ್ ಆಗಿದೆ. ಇದೇ ಥರದ ಹೊಸ ಹೊಸ ಬೈಕ್ಗಳು ಇನ್ಫಾರ್ಮೇಶನ್ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.